ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಮೆದುಳಿನ ಬೆಳವಣಿಗೆ ಯಾವ ರೀತಿ ಆಗುತ್ತೆ, ಅದಕ್ಕೆ ಯಾವ ಜೀನ್ಗಳ ಕಾರ್ಯಪ್ರವೃತ್ತಿ ಆಗೋದು ಬಹಳ ಮುಖ್ಯ ಅಂತ ನಾವು ನೋಡೋದಾದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಅಂಡಾಣು ವೀರ್ಯಾಣು ಇವುಗಳ ಜೋಡಣೆ ಆದಾಗ ಅದನ್ನು ನಾವು ಝೈಗೋಟ್ ಅಂತ ಕರಿತೀವಿ. ಅಂದರೆ ಒಂದು ಜೀವಿಯ ಉಗಮ ಆಗೋದು ಈ ಮತ್ತು ವೀರ್ಯಾಣು ಅಂಡಾಣು, ತಾಯಿಯಿಂದ ಬಂದಿರುವಂಥ ಅಂಡಾಣು ಮತ್ತು ಪುರುಷನ ವೀರ್ಯಾಣು ಇವೆರಡೂ ಸೇರಿದಾಗ ಅದು ಝೈಗೋಟ್. ನಂತರ ಏನಾಗುತ್ತೆ, ಅದರಲ್ಲಿರುವಂತಹ ಜೀವಕೋಶಗಳು ಅದು ಡಿವೈಡ್ ಆಗ್ತಾ ಬರುತ್ತೆ. ಅದನ್ನು ನಾವು ಎಂಬ್ರಿಯೋ ಅಥವಾ ಭ್ರೂಣ ಅಂತ ಕರಿತೀವಿ. ಈ ಭ್ರೂಣ ಏನಾಗುತ್ತೆ, ಗರ್ಭಕೋಶದ ಒಂದು ಪದರಕ್ಕೆ ಸೇರಿಕೊಂಡು ಅಲ್ಲಿ ಬೆಳವಣಿಗೆ ಆಗುತ್ತಾ ಬರುತ್ತೆ. ಒಂಬತ್ತು ತಿಂಗಳ ಅವಧಿಯಲ್ಲಿ ಒಂದೇ ಮೈಕ್ರೋಸ್ಕೋಪಿಕ್, ಕಣ್ಣಿಗೆ ಕಾಣದಂತಹ ಸಣ್ಣ ಒಂದು ಸೂಕ್ಷ್ಮಾಣು ಅಂತಂದರೆ ಒಂದು ಜೀವಕೋಶ ಇದ್ದಂತಹದ್ದು ಒಂಬತ್ತು ತಿಂಗಳಿನಲ್ಲಿ ಅದು ಡಿವೈಡ್ ಆಗಿ ಬೆಳವಣಿಗೆಯಾಗಿ ದೇಹದ ಅಂಗಾಂಗಗಳು ಬೆಳವಣಿಗೆಯಾಗಿ ಅದು ಒಂದು ಜೀವಿಯಾಗಿ ಒಂದು ಮಗುವಾಗಿ ಒಂಬತ್ತು ತಿಂಗಳ ನಂತರ ನಾವು ಅದನ್ನು ನೋಡಬಹುದು. ಹಾಗಾದರೆ ಮನುಷ್ಯನ ದೇಹದಲ್ಲಿರುವ ಅತ್ಯಂತ ಪ್ರಮುಖವಾದ ಒಂದು ಅಂಗ ಅಂತಂದರೆ ಅದು ಮೆದುಳು. ಅತ್ಯಂತ ಸಂಕೀರ್ಣವಾದದ್ದು. ಅದರ ಬಗ್ಗೆ ನಾವು ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕಲೆ ಹಾಕಿದಾಗೆ ಇನ್ನೂ ಹೆಚ್ಚು ನಮಗೆ ಅರಿವಿಲ್ಲದೆ, ಈಗ ನಾವು ಮೆದುಳಿನ ಬಗ್ಗೆ ತಿಳಿದುಕೊಂಡಿರೋದು ಕೇವಲ ಒಂದು ಪರ್ಸೆಂಟ್ ಮಾತ್ರ. ಇನ್ನೂ ತೊಂಬತ್ತೊಂಬತ್ತು ಭಾಗ ನಮಗೆ ಮೆದುಳಿನ ಕಾರ್ಯವೈಖರಿ ಖಂಡಿತವಾಗ್ಲೂ ಗೊತ್ತೇ ಆಗಿಲ್ಲ. ಹಾಗಾಗಿ ಹೇಳ್ತಾರೆ, ಒಬ್ಬ ಮನುಷ್ಯನ ಮೆದುಳಿನ ಒಂದು ಮೆಮೊರಿ ಕೆಪಾಸಿಟಿ ಎಷ್ಟಿರುತ್ತೆ ಅಂದರೆ, ಬುರ್ಜ್ ಖಲೀಫಾ ಅನ್ನುವುದು ಬಿಗ್ಗೆಸ್ಟ್ ಟವರ್ ನಿಮಗೆ ಗೊತ್ತಿದೆ. ಅದಕ್ಕೆ ನಾವು ಪೈಲಪ್ ಮಾಡ್ತಾ ಹೋದರೆ ಮೆಮೊರಿನ ಅಷ್ಟು ಎತ್ತರದವರೆಗೂ ಹೋಗಬಹುದು. ಅಂದರೆ ಅಷ್ಟೊಂದು ಇನ್ಫಾರ್ಮೇಷನ್ನು ಪ್ರತಿಯೊಬ್ಬ ವ್ಯಕ್ತಿಯ ಮೆದುಳಿನಲ್ಲೂ ಸಹ ಹಿಡಿದುಕೊಳ್ಳುವಂಥ ಶಕ್ತಿ ಇದೆ. ಆದರೆ ನಮ್ಮ ವಾತಾವರಣ, ನಾವು ನಮ್ಮ ಒಂದು ಏನು ಚಟುವಟಿಕೆ, ನಮಗೆ ಪೂರಕವಾದ ವಾತಾವರಣ ಇದ್ದಾಗ ಕೆಲವೊಂದು ಭಾಗಗಳು, ಮೆದುಳಿನ ಭಾಗಗಳು ಇನ್ನೂ ಚೆನ್ನಾಗಿ ಅದು ಕಾರ್ಯನಿರ್ವಹಣೆ ಮಾಡುತ್ತೆ. ಅದಕ್ಕೆ ನಮಗೆ ಹೊರಗಿನ ವಾತಾವರಣ, ನಾವು ಸೇವಿಸುವ ಆಹಾರ ಸಹ ಪೂರಕವಾಗಿರುತ್ತೆ ಅಂತ ವಿಜ್ಞಾನಿಗಳು ತಿಳಿಸ್ತಾರೆ. ಹಾಗಾದರೆ ಮೆದುಳಿನ ಬೆಳವಣಿಗೆ ಆಗೋದು ಯಾವಾಗ ಅಂತ ನಾವು ನೋಡೋದಾದರೆ, ಈ ಭ್ರೂಣದ ಇಪ್ಪತ್ತೊಂದನೆಯ ದಿನ, ಯಾವುದೇ ಒಬ್ಬ ತಾಯಿ ಗರ್ಭ ಧರಿಸಿದಾಳೆ ಅಂದಾಗ ಇಪ್ಪತ್ತೊಂದನೆಯ ದಿನ ನಾವು ಏನಂತೀವಿ, ಅಲ್ಲಿಂದ ಈ ಮೆದುಳಿನ ಬೆಳವಣಿಗೆ ಆರಂಭ ಆಗೋದು. ಇಪ್ಪತ್ತೈದು ವರ್ಷದವರೆಗೂ ಮೆದುಳಿನ ಬೆಳವಣಿಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ನಡೀತಾ ಇರುತ್ತೆ.
ಮೆದುಳಿನ ಬೇರೆ ಬೇರೆ ಭಾಗಗಳು ಒಂದು ಹದಿನೈದು ವರ್ಷದವರೆಗೂ ಚೆನ್ನಾಗೆಲ್ಲ ಬೆಳವಣಿಗೆ ಆದರೆ, ಮುಂಭಾಗದ ಮೆದುಳು ಏನಿದೆ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅಂತ ನಾವೇನು ಕರಿತೀವಿ, ಅದು ಬೆಳವಣಿಗೆ ಆರಂಭ ಆಗಿದ್ರೂ ಸಂಪೂರ್ಣವಾಗಿ ಅದು ಕೊನೆಗೊಳ್ಳುವುದು, ಅದು ಎಲ್ಲ ಬೆಳವಣಿಗೆ ನಿಂತೋಗೋದು ಇಪ್ಪತ್ತೈದು ವರ್ಷದವರೆಗೂ. ಹಾಗಾಗಿನೇ ನಾವು ಯಾವುದೇ ಒಂದು ಒಂದು ಡಿಸಿಷನ್ ಮಾಡಬೇಕಾ ಅಂತಂದ್ರೂ ಯಾವುದು ಸರಿ ಯಾವುದು ತಪ್ಪು, ಯಾವುದನ್ನು ಮಾಡಬೇಕು ಯಾವುದನ್ನು ಬಿಡಬಾರ್ದು ಅಂತ ನಮಗೆ ಸರಿಯಾಗಿ ಗೊತ್ತಾಗೋದು ಇಪ್ಪತ್ತೈದು ವರ್ಷ ಕಳೆದ ನಂತರ. ಅಲ್ಲಿಯವರೆಗೂ ಆ ಹಂತದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ತಪ್ಪಾಗಿರುತ್ತೆ. ನಂತರ ನಮಗೆ ಅನಿಸುತ್ತೆ, ಅಯ್ಯೋ ನಾನು ಆ ಸಂದರ್ಭದಲ್ಲಿ ಆ ನಿರ್ಧಾರ ತಗೊಳ್ಬಾರ್ದಾಗಿತ್ತು ಅಂತ. ಆದರೆ ಗೊತ್ತಾಗೋದಿಲ್ಲ. ಕಾರಣ ನಮ್ಮ ಆಲೋಚನೆ ಅಥವಾ ವಿವೇಕ ಅನ್ನೋದನ್ನು ನಾವು ಯಾವ ಹೇಳ್ತೀವಿ, ಮುಂದಿನ ಮೆದುಳು ಅದು ಸಂಪೂರ್ಣವಾಗಿ ಬೆಳವಣಿಗೆ ಆಗದೇ ಇರೋ ಕಾರಣ ಆ ಸಂದರ್ಭದಲ್ಲಿ ನಮಗೆ ಯಾವ ರೀತಿ ಪ್ರತಿಕ್ರಿಯೆ ನೀಡಬೇಕು, ಯಾವ ಒಂದು ನಿರ್ಧಾರ ಕೈಗೊಳ್ಳಬೇಕು, ನಾನು ಕೈಗೊಳ್ಳುವ ನಿರ್ಧಾರ ಸರಿನೋ ತಪ್ಪೋ ಯಾವುದು ಗೊತ್ತಾಗಲ್ಲ. ಸೊ ಇವಾಗ ಇಪ್ಪತ್ತೊಂದನೆಯ ದಿನ ಅಂತ ನಾನು ಏನು ಹೇಳಿದೆ, ಅಥವಾ ಮೂರು ವಾರಗಳು, ಮೂರು ವಾರದಿಂದ ನಾಲ್ಕು ವಾರಗಳಲ್ಲಿ ಯಾವ ಯಾವ ರೀತಿಯ ಬದಲಾವಣೆಗಳು ಆಗುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಒಂದು ಭ್ರೂಣದಲ್ಲಿ ಅದರ ಇನಿಷಿಯಲ್ ಸ್ಟೇಜಲ್ಲಿ ಮೂರು ಲೇಯರ್ ಜೀವಕೋಶಗಳಿರುತ್ತೆ. ಅದನ್ನು ಎಕ್ಟೋಡರ್ಮ್, ಎಂಡೋಡರ್ಮ್, ಮೀಸೋಡರ್ಮ್ ಅಂತ ನಾವು ಕರಿತೀವಿ. ಹೊರಗಡೆಯ ಪದರದ ಜೀವಕೋಶಗಳು ಎಕ್ಟೋಡರ್ಮ್ ಅಂತ ಏನಿದೆ ಅದರಿಂದನೇ ನಮ್ಮ ಮೆದುಳು ಮತ್ತು ನಮ್ಮ ಸೆನ್ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮತ್ತು ನಮ್ಮ ಸ್ಪೈನಲ್ ಕಾರ್ಡ್ ಏನಿದೆ ಅದು ಬೆಳವಣಿಗೆ ಆಗಂಥದ್ದು. ಈ ಎಕ್ಟೋಡರ್ಮ್ ಒಂದು ಲೇಯರಲ್ಲಿ ಇರುತ್ತಲ್ಲ, ಅದು ನಂತರ ಮಡಿಕೆಯಾಗಿ ನ್ಯೂರಲ್ ಪ್ಲೇಟ್ ಅಂತ ಆಗುತ್ತೆ. ಒಂದು ಒಂದು ಗ್ರೂ ಥರ ಆಗುತ್ತೆ ಅದು. ಹಿಂಗೆ ಒಂದೇ ಲೇಯರ್ ಇರುತ್ತೆ ಮತ್ತು ಗ್ರೂ ಥರ ಆಗುತ್ತೆ. ಅದನ್ನು ನ್ಯೂರಲ್ ಪ್ಲೇಟ್ ಅಂತ ಕರಿತೀವಿ. ಇದು ಮೂರು ವಾರದಲ್ಲಿ, ಮೂರನೇ ವಾರ ಆ ಒಂದು ಫರ್ಟಿಲೈಸೇಷನ್ ಆಗಿ ಮೂರು ವಾರದಲ್ಲಿ ನಡೆಯುವಂತಹ ಪ್ರಕ್ರಿಯೆ. ಈ ನ್ಯೂರಲ್ ಪ್ಲೇಟು ನಂತರ ನ್ಯೂರಲ್ ಟ್ಯೂಬ್ ಆಗುತ್ತೆ. ನ್ಯೂರಲ್ ಟ್ಯೂಬ್ ಟ್ಯೂಬ್ ಥರ ಆಗುತ್ತದು. ಟ್ಯೂಬ್ ಈ ಈ ನ್ಯೂರಲ್ ಟ್ಯೂಬಿಂದನೇ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಏನಿದೆ, ಪೂರ ನರ್ವಸ್ ಸಿಸ್ಟಮ್ ಮತ್ತು ನಮ್ಮ ಸ್ಪೈನಲ್ ಕಾರ್ಡ್ ಹಿಂಭಾಗದ ಈ spinal cord, central nervous system ಸಂಪೂರ್ಣವಾಗಿ ಉಂಟಾಗೋದು ಈ ನ್ಯೂರಲ್ ಟ್ಯೂಬಿಂದನೇ. ಹಾಗಾಗಿ ಇಲ್ಲಿ ಇಂಥ ಸಂದರ್ಭದಲ್ಲಿ ಏನಾದರೂ ತೊಂದರೆ ಆದರೆ ಬೆಳೆಯುತ್ತಿರುವ ಭ್ರೂಣಕ್ಕೆ, ಅಂತಹ ಸಂದರ್ಭದಲ್ಲಿ ನಾವು ಕೆಲವೊಂದು ಮೆದುಳಿನ ಭಾಗಗಳು ಸರಿಯಾಗಿ ಬೆಳವಣಿಗೆ ಆಗದೇ ಇರೋಂತಹದನ್ನು ನಾವು ನೋಡ್ಬೋದು. ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಅಂತ ಅದನ್ನು ನಾವು ಕರಿತೀವಿ. ಸರಿಯಾಗಿ ಮೆದುಳು ಬೆಳವಣಿಗೆ ಆಗಲ್ಲ, ಎನೆನ್ಸೆಫ್ಯಾಲಿ, ಇನೆನ್ಸೆಫ್ಯಾಲಿ ಆ ಥರದ್ದು ತಲೆ ಬೆಳವಣಿಗೆ ಆಗಿರೋದಿಲ್ಲ. ಇದನ್ನೆಲ್ಲ ನಾವು ನೋಡುವಂತಹ ಸಾಧ್ಯತೆಗಳು ಇರುತ್ತೆ. ಈ ಒಂದು ಮೂರು ವಾರದಲ್ಲಿ ಬೋನ್ ಮಾರ್ಫೋಜೆನಿಕ್ ಫ್ಯಾಕ್ಟರ್ ಅನ್ನುವ ಒಂದು ಪ್ರೋಟೀನ್ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇದರ ಜೊತೆ ಹೆಡ್ಜಾಗ್ ಪ್ರೋಟೀನ್ ಅಂತ ಒಂದಿದೆ, ಅದು ಸಹ ಸೋನಿಕ್ ಹೆಡ್ಜಾಗ್ ಪ್ರೋಟೀನ್ ಅಂತ, ಅದು ಬಹಳ ಪ್ರಮುಖವಾದ ಪ್ರೋಟೀನು. ಇದರ ಜೊತೆಗೆ ಫೈಬ್ರೋಬ್ಲಾಸ್ಟ್ ಗ್ರೋತ್ ಫ್ಯಾಕ್ಟರ್, ಈ ಮೂರು ಪ್ರೋಟೀನ್ಗಳು ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಈ ಪ್ರೋಟೀನ್ಗಳನ್ನು ಬಿಡುಗಡೆ ಮಾಡುವ ಜೀನ್ಗಳು ಸರಿಯಾಗಿ ಇದ್ದಾಗ, ಅವುಗಳಲ್ಲಿ ಯಾವುದೇ ರೀತಿಯ ರೂಪಾಂತರ ಆಗದೇ ಇದ್ದಾಗ ನ್ಯೂರಲ್ ಟ್ಯೂಬು ಬಹಳ ಚೆನ್ನಾಗಿ ಬೆಳೆಯುತ್ತೆ. ಒಂದು ಹಂತದಲ್ಲಿ ಅಂದರೆ ಒಂದು ತಿಂಗಳಾಗು ಗರ್ಭಾವಸ್ಥೆಯ ಮೊದಲನೆಯ ಒಂದು ತಿಂಗಳಿನಲ್ಲಿ ಸಂಪೂರ್ಣವಾಗಿ ಈ ಮೂರು ಪ್ರೋಟೀನ್ಗಳು ಕೆಲಸ ಮಾಡಿ ನಮ್ಮ ನ್ಯೂರಲ್ ಟ್ಯೂಬ್ ಎಲ್ಲ ತುಂಬ ಚೆನ್ನಾಗಿ ಅದು ಡೆವಲಪ್ ಆಗಿರುತ್ತೆ. ನಂತರ ಒಂದು ತಿಂಗಳಿನಿಂದ ಐದು ತಿಂಗಳವರೆಗೆ ನಾವು ನೋಡೋದಾದರೆ ಈ ಹಂತದಲ್ಲಿ ನಮ್ಮ fore brain, mid brain, hind brain ಅಂತ ಇದೆ, ಮೆದುಳಿನ ಮೂರು ಭಾಗಗಳು. ಇದರದ್ದು ಮಾರ್ಜಿನ್ಗಳು, ಇದು ಯಾವ ಯಾವ ಭಾಗದಲ್ಲಿ ಎಷ್ಟೆಷ್ಟು ಫೋರ್ ಬ್ರೈನ್ ಆಗಬೇಕು, ಮುಂಭಾಗದ ಮೆದುಳು, ಮಧ್ಯಭಾಗದ ಮೆದುಳು, ಹಿಂಭಾಗದ ಮೆದುಳು ಆ್ಯಕ್ಟಿವೇಟ್ ಆಗಬೇಕು ಅನ್ನೋದನ್ನು ಆವಾಗಲೇ ಕೆಲವೊಂದು ಪ್ರೋಟೀನ್ಗಳು, ಕೆಲವೊಂದು ಜೀನ್ಸ್ಗಳು ಡಿಸೈಡ್ ಮಾಡ್ತಾ ಬರ್ತವೆ. ಇದರಲ್ಲೂ ಸಹ ನಾವು ಹಾಗೆ ನೋಡೋದಾದರೆ ನಾಚ್ ಮತ್ತು ಡೆಲ್ಟಾ ಅಂತ ಎರಡು ಜೀನ್ ಇದೆ, ಹಿಂಭಾಗ ಮುಂಭಾಗ ಯಾವುದಾಗಬೇಕು ಅಂತ. ಅದರ ಜೊತೆಗೆ ಈ ಸಿ ಡಿ ಕೇಸ್ ಅಂತ ಕೇಳ್ತೀವಿ ಕರಿತೀವಿ, ಸೈಕ್ಲಿನ್ ಡಿಪೆಂಡೆಂಟ್ ಕೈನೇಸಸ್ ಅಂತ. ಇವುಗಳ ಕೆಲಸ ಏನಂದರೆ ಈ ಜೀವಕೋಶಗಳು ಹೆಚ್ಚು ಹೆಚ್ಚು ಡಿವೈಡ್ ಆಗಬೇಕಾದ್ರೆ ಅದನ್ನು ಟ್ರಿಮ್ ಮಾಡೋ ಅಂಥದ್ದು, ಅದಕ್ಕೊಂದು ಶೇಪ್ ಕೊಡೋ ಅಂಥದ್ದು. ಅತಿಯಾಗಲೂ ಅದು ಪ್ರಾಲಿಫರೇಟ್ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಅದು ಡಿವೈಡ್ ಆಗೋದನ್ನು ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ನಾಚ್ ಜೊತೆಗೆ ಡೆಲ್ಟಾ ಮತ್ತು ಇದರ ಜೊತೆಗೆ C D K, cyclin dependent kinases ಅಂತ ಈ ಜೀನುಗಳ ಸರಿಯಾದ ಕಾರ್ಯನಿರ್ವಹಣೆಯಿಂದ ನಮ್ಮ ಮೆದುಳು ಸರಿಯಾಗಿ ಬೆಳವಣಿಗೆ ಆಗ್ತಾ ಬರುತ್ತೆ. ನಂತರ ಆರು ತಿಂಗಳ ಅವಧಿಯ ಒಳಗಾಗಿ ನಾವು ಬಹಳಷ್ಟು ಮಾರ್ಪಾಡುಗಳನ್ನು ಮೆದುಳಿನಲ್ಲಿ ನೋಡ್ಬೋದು. ಅಂತಹ ಸಂದರ್ಭದಲ್ಲಿ ನೆಕ್ಟ್ರಿನ್ ಅನ್ನುವುದು, ರೆಲಿನ್ ಅನ್ನುವ ಇನ್ನೊಂದು, ಲಿಸ್ ಡಿ ಸಿ ಎಕ್ಸ್ ಅನ್ನುವುದು, ಈ ಕೆಲವೊಂದು ಜೀನ್ಸ್ಗಳಿರುತ್ತೆ. ಇದು ಸಂಪೂರ್ಣ ಮೆದುಳಿನ ಬೆಳವಣಿಗೆಯಲ್ಲಿ ಮತ್ತು ಅಂದರೆ ಪ್ರಾಲಿಫರೇಷನು ತುಂಬ ಡಿವೈಡ್ ಆಗ್ತಾ ಇರಬೇಕು. ಪ್ರತಿ ಒಂದು ನಿಮಿಷಕ್ಕೂ ಲಕ್ಷಾಂತರ ಈ ನ್ಯೂರಾನ್ಗಳು ಡೆವಲಪ್ ಆಗ್ತಾ ಇರುತ್ತೆ. ತುಂಬ ವಿಗರಸ್ ಆಗಿ ಮಗುವಿನಲ್ಲಿ ಈ ಒಂದು ಮೆದುಳಿನ ಬೆಳವಣಿಗೆ ಬೇರೆ ಎಲ್ಲ ಅಂಗಾಂಗಗಳಿಗೆ ಕಂಪೇರ್ ಮಾಡಿದ್ರೆ ಮೆದುಳಿನ ಬೆಳವಣಿಗೆ ಉತ್ತಮವಾಗಿ ನಡೀತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ತಾಯಿಯ ಆರೋಗ್ಯ ಬಹಳ ಪ್ರಮುಖವಾದದ್ದು. ಏನಾದರೂ ತಾಯಿಯ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆದರೆ ಇದು ಬೆಳೆಯುತ್ತಿರುವ ಭ್ರೂಣದ ಮೆದುಳಿನ ಮೇಲೆ ನೇರವಾಗಿ ಪರಿಣಾಮ ಬೀರೋದ್ರಿಂದ ಬಹಳಷ್ಟು ತೊಂದರೆಗಳನ್ನು ನಾವು ನೋಡ್ಬೋದು. ನಂತರ ಒಂಬತ್ತು ತಿಂಗಳ ಅವಧಿಯ ವೇಳೆಗಾಗಲೇ ಇನ್ನೂ ಒಂದಷ್ಟು ಜೀನ್ಸ್ಗಳಿದೆ, ಬೇಕಾದಷ್ಟು ಒಳ್ಳೆಯ ಜೀನ್ಸ್ಗಳು. ಅದೆಲ್ಲ ಅದು ಬಿ ಡಿ ಎನ್ ಎಫ್ ಅಂತ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ಗಳಾಗಿರ್ಬೋದು, ಇದರ ಜೊತೆಗೆ ಕಲ್ಮಾಡುಲಿನ್ ಪಾತ್ವೆಗಳಾಗಿರಬಹುದು. ಈ ಥರದ ಕೆಲವೊಂದು ಜೀನ್ಸ್ಗಳು ಆ್ಯಕ್ಟಿವೇಟ್ ಆಗೋದ್ರಿಂದ ಆ ಒಂದು ಮೆದುಳು ಯಾವ ರೀತಿ ಅಂದರೆ ಅದು ಎಲ್ಲ ಅದರ ಪ್ರತಿಯೊಂದು ಹಿಂಭಾಗದ ಮೆದುಳು, ಮುಂಭಾಗದ ಮೆದುಳು, ಬಲಭಾಗ, ಎಡಭಾಗ ಎಲ್ಲದೂ ಸರಿಯಾದ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಬರುತ್ತೆ. ಈ ರೀತಿಯ ಬೆಳವಣಿಗೆನ ನಾವು ನೋಡೋದಾದರೆ ಹುಟ್ಟಿದ ಮಗುವಿನಿಂದ ಹದಿನೈದು ವರ್ಷದವರೆಗೂ ಸಹ ಈ ಈ ಬೆಳವಣಿಗೆಗಳು ನ್ಯೂರೋಜೆನೆಸಿಸ್ ಅಂತ ಕರಿತೀವಿ, ಅಂದರೆ ಆ ಮೆದುಳಿನ ಒಂದು ಬೆಳವಣಿಗೆ. ಅದರ ಜೊತೆ ಸಿನಾಪ್ಸಿಸ್ ಅಂತ, ಸಿನಾಪ್ಸಿಸ್ ಪ್ರೂನಿಂಗ್ ಅಂದರೆ ಈ ನರಕೋಶಗಳು ಒಂದಕ್ಕೊಂದು ಕ ಕಂಟಿನ್ಯೂಸ್ ಅದಕ್ಕೆ ಕಮ್ಯುನಿಕೇಟ್ ಮಾಡೋ ಅಂಥದ್ದು, ಅದನ್ನು ಸಿನಾಪ್ಸೋಜೆನೆಸಿಸ್ ಅಂತೀವಿ, ಸಿನಾಪ್ಟಿಕ್ ಕಾಂಪ್ಲೆಕ್ಸ್ ಅಂತ. ಇದು ಸರಿಯಾದ ಕ್ರಮದಲ್ಲಾಗಬೇಕು, ಅದು ಯಾವ್ಯಾವುದೋ ರೀತಿ ಆಗಬಾರ್ದು, ಅದನ್ನು ಪ್ರೂನ್ ಮಾಡಬೇಕು, ಅಂದರೆ ಕಟ್ ಮಾಡಿ ಸರಿಯಾದ ಕ್ರಮದಲ್ಲಿ ನಡೆಸುವಂತಹ ಬೇಕಾದಷ್ಟು ಜೀನ್ಸ್ಗಳು ನಾನು ಯಾವ್ದ್ಯಾವ್ದು ಹೇಳಿದೆ ಅವುಗಳು ಈ ನ್ಯೂರೋಜೆನೆಸಿಸ್ ಆಗಿರ್ಬೋದು, ಮತ್ತು ಈ ಒಂದು ಸಿನಾಪ್ಸೋಜೆನೆಸಿಸ್, ಇವುಗಳಿಗೆ ಕೆಲಸ ಮಾಡೋದ್ರಿಂದ ಒಂದು ಮಗುವಿನ ಹದಿನೈದು ವರ್ಷದವರೆಗೂ ಆ ಮಗುವಿನ ಒಂದು ಮೆದುಳು ಬೆಳವಣಿಗೆ ಆಗ್ತಾ ಇರೋದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ ಆ ಬೆಳವಣಿಗೆಗೆ ಪೂರಕವಾದ ಅಂಶಗಳನ್ನು ನಾವು ಹೊರಗಡೆ ವಾತಾವರಣದಿಂದ ನೀಡಬೇಕಾಗುತ್ತೆ. ಅಲ್ಲಿಯವರೆಗೂ ತಾಯಿಯ ಗರ್ಭದಲ್ಲಿರುತ್ತೆ, ತಾಯಿಯ ಒಂದು ಅಂಶಗಳು ಏನು ಅದು ಮಗುವಿನ ಮೇಲೆ ಪರಿಣಾಮ ಬೀರ್ತಾ ಬಂತು. ಮಗು ಹೊರ ಬಂದ ನಂತರ ಹದಿನೈದು ವರ್ಷದವರೆಗೂ ತುಂಬ ತೀವ್ರತರನಾಗಿ ಅದರ ಮೆದುಳಿನ ಬೆಳವಣಿಗೆ ನಡೀತಾ ಇರುತ್ತೆ. ಹಿಂಭಾಗದ ಮೆದುಳು ಎಲ್ಲ ಸಂಪೂರ್ಣವಾಗಿ, ಮುಂಭಾಗದ ಆರಂಭ ಆಗಿರುತ್ತೆ, ಆದರೆ ಅದು ಕಂಪ್ಲೀಟ್ ಆಗೋದು ಇಪ್ಪತ್ತೈದು ವರ್ಷದವರೆಗೂ ನಡೀತಾನೆ ಇರುತ್ತದು. ಸೊ ಇಂಥ ಸಂದರ್ಭದಲ್ಲಿ ಅದಕ್ಕೆ ಪೂರಕವಾದ ಅಂಶವನ್ನು ತಾಯಿ ಕೊಡಬೇಕು. ಅಲ್ಲಿ ಏನಾದರೂ ತೊಂದರೆ ಆದಂತಹ ಸಂದರ್ಭದಲ್ಲಿ ಆ ಮಗುವಿನ ಬೆಳವಣಿಗೆಯಲ್ಲಿ ನಾನಾ ರೀತಿಯ ತೊಂದರೆಗಳನ್ನು ನಾವು ನೋಡ್ಬೋದು. ಹಾಗಾಗಿ ಇತ್ತೀಚಿನ ದಿನದಲ್ಲಿ ವಿಜ್ಞಾನಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಮುಂದಿನ ದಿನದಲ್ಲಿ ಹೆಚ್ಚು ಬುದ್ಧಿಮಾಂದ್ಯ ಮಕ್ಕಳು, ಆಟಿಸಮ್ ಇರುವಂತಹ ಮಕ್ಕಳನ್ನ ನಾವು ಪಡಿತೀವಿ. ಕಾರಣ, ಮಗು ಹದಿನೈದು ವರ್ಷ ಆಗೋವರೆಗೂ ಅದಕ್ಕೆ ನಾವು ಯಾವುದೇ ರೀತಿಯ ಗೇಮ್ಗಳಾಗ್ಬೋದು ಅಥವಾ ನಾವು ಕೆಲವೊಂದು ಬಳಕೆ ಮಾಡುವ ಸೋಷಿಯಲ್ ಮೀಡಿಯಾಗಳಾಗ್ಬೋದು, ಚಾಟ್ ಜಿ ಪಿ ಟಿ ಇಂಥದನ್ನು ಮಗುವಿಗೆ ಬಳಕೆ ಮಾಡಲು ಕೊಟ್ಟರೆ ಆ ಮಗುವಿನ ಮೆದುಳಿನ ಮೇಲೆ ಅದು ಪರಿಣಾಮ ಬೀರಿ ಮೆದುಳಿನ ಕೆಲವೊಂದು ಭಾಗಗಳು ನಶಿಸಿ ಹೋಗುತ್ತೆ, ಬೆಳವಣಿಗೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮಗುವಿಗೆ ನಾನಾ ರೀತಿಯ ಮೆದುಳಿಗೆ ಸಂಬಂಧಿಸಿದಂತಹ ತೊಂದರೆ, ಬುದ್ಧಿಮಾಂದ್ಯತೆ ಅಂತಲೇ ನಾವು ಹೇಳ್ಬೋದು. ಅಂದರೆ ಬುದ್ಧಿಮಾಂದ್ಯತೆ ಅಂದರೆ ಸಂಪೂರ್ಣವಾಗಲ್ಲ, ಕೆಲವೊಂದು ಭಾಗಗಳು ಸರಿಯಾಗಿ ಬೆಳವಣಿಗೆ ಆಗದೇ ಇರೋದು, ಇದನ್ನು ನೋಡಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿಕೊಂಡು ನಾವು ಯಾವ ಕೆಲಸ ಮಾಡ್ತಾ ಇದ್ದೀವಿ ಅಥವಾ ಚಾಟ್ ಜಿ ಪಿ ಟಿ ಆಗಿರ್ಬೋದು, ಏಕೆಂದರೆ ಇನ್ಫಾರ್ಮೇಷನ್ನ ಅದು ನೇರವಾಗಿ ಕೊಡೋದ್ರಿಂದ ಮಗು ಅದರಲ್ಲಿ ಅದರ ಕ್ರಿಯೇಟಿವಿಟಿ ಆಗಿರಬಹುದು, ಅದರ ಭಾವನೆಗಳಾಗಿರ್ಬೋದು, ಅದು ಯೋಚನೆ ಮಾಡುವ ಆಲೋಚನಾ ಶಕ್ತಿ ಆಗಿರಬಹುದು, ಇನೋವೇಷನ್ ಮೈಂಡ್ ಆಗ್ಬೋದು, ಡಿಸ್ಕವರಿ, ಈ ಥರದ್ದು ಎಲ್ಲದನ್ನು ನಶಿಸಿ ಹೋಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಕೊನೆಯದಾಗಿ ಈ ಮೆದುಳಿನ ಬೆಳವಣಿಗೆಯನ್ನು ನಾವು ನೋಡೋದಾದರೆ ಇಪ್ಪತ್ತೈದು ವರ್ಷದವರೆಗೂ ಅದು ನಡೆಯೋದ್ರಿಂದ ಯಾವುದೇ ಒಬ್ಬ ವ್ಯಕ್ತಿ ಸರಿಯಾದ ನಿರ್ಣಯ ಮಾಡಬೇಕು ಅಂದರೆ ಇಪ್ಪತ್ತೈದು ವರ್ಷಗಳ ನಂತರನೇ ಮಾಡಬೇಕು. ಒಂದು ಬಿಸ್ನೆಸ್ ಮಾಡಬೇಕಾದ್ರೆ, ಒಂದು ರಿಲೇಷನ್ಶಿಪ್ ಆಗ್ಬೋದು, ಯಾವ್ದು ಸರಿ ಯಾವುದು ತಪ್ಪು ಅಂತ ಅವನಿಗೆ ಸರಿಯಾಗಿ ಅರ್ಥ ಆಗೋದು ಇಪ್ಪತ್ತೈದು ವರ್ಷ ಕಳೆದ ನಂತರ. ಕಾರಣ, ಅವನ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸು ಸಂಪೂರ್ಣವಾಗಿ ಬೆಳವಣಿಗೆ ಆಗೋದು ಇಪ್ಪತ್ತೈದು ವರ್ಷದವರೆಗೂ. ನಂತರ ಅವನಿಗೆ ಅರ್ಥ ಆಗುತ್ತೆ, ಓಹೋ ನಾನು ಮಾಡಿದ್ದು ತಪ್ಪಾಯಿತು ಅಂತ. ಕಾರಣ, ಆ ಸಂದರ್ಭದಲ್ಲಿ ಅವನಿಗೆ ಗೊತ್ತಾಗಲ್ಲ, ಕಾರಣ ಆ ಮೆದುಳಿನ ಬೆಳವಣಿಗೆ ಸಂಪೂರ್ಣವಾಗಿ ಆಗಿರೋದಿಲ್ಲ. ಮುಂದಿನ ಭಾಗದ ಮೆದುಳು, ಹಿಂಭಾಗ, ಮಧ್ಯಭಾಗ, ಬಲ ಎಡ ಈ ಹಿಂಭಾಗ ಎಲ್ಲದೂ ಸಂಪೂರ್ಣವಾಗಿ ಬೆಳವಣಿಗೆಯಾಗಿ ಒಬ್ಬ ವ್ಯಕ್ತಿಗೆ ಇನ್ನು ಮುಂದೆ ಯಾವುದೇ ರೀತಿಯ ಮೆದುಳಿಗೆ ಸಂಬಂಧಿಸಿದಂತಹ ಬೆಳವಣಿಗೆ ಆಗೋದಿಲ್ಲ ಅನ್ನೋದು ಇಪ್ಪತ್ತೈದು ವರ್ಷದವರೆಗೂ. ಇದು ಆರಂಭ ಆಗೋದು ಇಪ್ಪತ್ತೊಂದು ದಿನ, ಮುಗಿಯೋದು ಇಪ್ಪತ್ತೈದು ವರ್ಷ. ಇಂಥ ಸಂದರ್ಭದಲ್ಲಿ ಪೋಷಕರು ಮಕ್ಕಳಿಗೆ ಯಾವ ರೀತಿಯ ವಾತಾವರಣವನ್ನು ನೀಡ್ತಾರೆ ಅನ್ನೋದು ಬಹಳ ಮುಖ್ಯವಾದದ್ದು. ಅವರು ನೀಡುವ ವಾತಾವರಣವೇ ಮುಂದಿನ ದಿನದಲ್ಲಿ ಆ ಮಗುವಿನ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಪೂರಕವಾದ ವಾತಾವರಣವನ್ನು ನೀಡದೇ ಇದ್ದಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಬಹಳಷ್ಟು ಜನ ನಾವು ನೋಡಿರಬಹುದು, ಬಹಳ ತಪ್ಪುಗಳನ್ನು ಮಾಡೋದು, ಕ್ರಿಮಿನಲ್ ಆ್ಯಕ್ಟಿವಿಟಿಗಳು, ಅವರಿಗೆ ಯಾವುದೇ ರೀತಿಯ ಭಾವನೆಗಳು ಇರೋದಿಲ್ಲ, ಸಮಾಜದ ಆಗಲಿ ತಂದೆ ತಾಯಿಗಳ ಬಗ್ಗೆ ಆಗಲಿ ಗೌರವ ಇರಲ್ಲ, ಬದ್ಧತೆ ಇರೋಲ್ಲ, ಸರಿ ತಪ್ಪುಗಳ ಬಗ್ಗೆ ಆಲೋಚನೆ ಇರೋದಿಲ್ಲ. ಹಾಗಾಗಿ ಇದೆಲ್ಲದಕ್ಕೆ ಪೂರಕ ತಂದೆ ತಾಯಿಗಳೇ ಅಂತ ನಾವು ಹೇಳ್ಬಹುದು. ಕಾರಣ ಅವರು ನೀಡುವಂತಹ ಒಂದು ವಾತಾವರಣ. ಗರ್ಭಾವಸ್ಥೆಯಲ್ಲಿದ್ದಾಗ ತಾಯಿಯ ಸಂಪೂರ್ಣ ಜವಾಬ್ದಾರಿ ಅದಾಗಿರುತ್ತೆ. ಮಗು ಹೊರಬಂದ ನಂತರ ತಂದೆ ತಾಯಿ ಇಬ್ಬರು ಒಟ್ಟಿಗೆ ಸೇರಿಕೊಂಡು ಮಗುವಿನ ಸರ್ವತೋಮುಖ ಬೆಳವಣಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ಮೆದುಳಿನ ಬೆಳವಣಿಗೆ. ತಾವೆಲ್ಲ ನೋಡಿರ್ಬೋದು, ಒಂದು ಒಳ್ಳೆಯ ಕುಟುಂಬದಿಂದಲೇ ಬೆಳೆದಂತಹ ಮಕ್ಕಳ ಒಂದು ನಡವಳಿಕೆನೇ ಬೇರೆ ಥರ ಇರುತ್ತೆ, ಬಹಳ ಉತ್ತಮವಾಗಿರುತ್ತೆ. ಎಲ್ಲ ರೀತಿಯ ಏನೇ ಒಂದು ಸಮಸ್ಯೆ ಬಂದರೂ ಅದನ್ನು ಎದುರಿಸಿ ನಿಲ್ಲುವ ಸರಿಯಾದ ರೀತಿಯಲ್ಲಿ ಅದನ್ನು ಎದುರಿಸುವ ಶಕ್ತಿ ಆ ಮಕ್ಕಳಿಗಿರುತ್ತೆ. ಅದೇ ಒಂದು ವಾತಾವರಣ ಸರಿ ಇಲ್ಲದ ಸಂದರ್ಭದಲ್ಲಿ ಒತ್ತಡನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಗೊತ್ತಾಗದೆ ಮಕ್ಕಳು ನಾನಾ ರೀತಿಯ ಅಡ್ಡದಾರಿಗಳನ್ನು ಹಿಡಿಯೋಂಥದ್ದು, ಸಮಾಜಕ್ಕೆ ಮಾರಕ ಆಗೋಂಥದ್ದು, ತಂದೆ ತಾಯಿಗಳಿಗೆ ಬದ್ಧತೆ ಇಲ್ಲದೆ ಇರೋ ಅಂಥದ್ದು, ಇಂಥ ಮಕ್ಕಳುಗಳನ್ನು ನಾವು ನೋಡ್ತೀವಿ. ಇದಕ್ಕೆ ಕಾರಣ ಮೆದುಳಿನ ಬೆಳವಣಿಗೆಯ ಹಂತದಲ್ಲಿ ತಂದೆ ತಾಯಿಯ ಜವಾಬ್ದಾರಿ ಬಹಳ ಮುಖ್ಯ. ಈ ಮೆದುಳಿನ ಬೆಳವಣಿಗೆಯನ್ನು ನಿರ್ಧರಿಸುವುದು ಬೇಕಾದಷ್ಟು ಅಂಶಗಳಿದೆ. ಆ ಅಂಶಗಳನ್ನು ನಾವು ಅರ್ಥ ಮಾಡಿಕೊಂಡು ಅದನ್ನು ಸರಿಯಾಗಿ ನೆರವೇರಿಸಿದರೆ ಮಾತ್ರ ಒಂದು ಉತ್ತಮ ಆರೋಗ್ಯವಂತ ಮಗುವನ್ನು ನಾವು ಪಡೆಯಬಹುದು. ನಮಸ್ಕಾರ.